ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀವು ಇಷ್ಟಪಟ್ಟಂಥ ವ್ಯಕ್ತಿ ನಿಮ್ಮ ಗಂಡ ಅಥವಾ ಹೆಂಡತಿ, ಹುಡುಗ ಹುಡುಗಿ, ಗೆಳೆಯ ಗೆಳತಿ ಯಾರೇ ಆಗಿರ್ಬೋದು, ನಿಮ್ಮ ಶತ್ರು ಮಿತ್ರ ಯಾರೇ ಆಗಿರ್ಬೋದು, ಯಾರಾದರೂ ನಿಮ್ಮಂತೆ ಆಗಬೇಕು, ನಿಮ್ಮ ಮಾತನ್ನು ಕೇಳಬೇಕು, ನಿಮ್ಮ ಜೊತೆ ಚೆನ್ನಾಗಿರಬೇಕು ಒಳ್ಳೆಯ ಉದ್ದೇಶಕ್ಕೆ ಅನ್ನೋದಾದರೆ ಈ ತಂತ್ರವನ್ನು ಮಾಡಿ. ಈ ತಂತ್ರವನ್ನು ಮಾಡೋದಕ್ಕೆ ಎರಡು ವಿಳೆದೆಲೆ ತಗೋಬೇಕು, ಎರಡು ಗೋಡಂಬಿ, ಎರಡು ದ್ರಾಕ್ಷಿಯನ್ನು ತಗೋಬೇಕು. ಈ ರೀತಿಯಾಗಿ ತಗೊಂಡು ಏನು ಮಾಡಬೇಕು, ಇದನ್ನು ನಿಮ್ಮ ಬಲಗೈಯಲ್ಲಿ ಹಿಡ್ಕೊಂಡು ಓಂ ಐಂ ಹ್ರೀಂ ಶ್ರೀಂ ಇಷ್ಟ ವ್ಯಕ್ತಿ ಶೀಘ್ರ ವಶೀಕರಣಂ ಫಟ್ ಸ್ವಾಹ ಅಂತ ಈ ರೀತಿಯಾಗಿ ಇಪ್ಪತ್ತೊಂದು ಬಾರಿ ಹೇಳಿ, ಅವರ ಹೆಸರನ್ನು ಇಪ್ಪತ್ತೊಂದು ಬಾರಿ ಹೇಳಿ. ನೀವೇನು ಮಾಡಬೇಕಂದ್ರೆ ಆವಾಹಯಾಮಿ ಅಂತ ಹೇಳಬೇಕು, ಮೂರು ಸರಿ ಆವಾಹಯಾಮಿ ಅಂತ ಹೇಳಬೇಕು. ಈ ರೀತಿಯಾಗಿ ಹೇಳಿ ಆಮೇಲೆ ಈ ಗೋಡಂಬಿ ದ್ರಾಕ್ಷಿಯನ್ನು ಅವರು ತಿನ್ನುವಂಥ ಆಹಾರದಲ್ಲಿ ಮಿಕ್ಸ್ ಮಾಡಿ ಕೊಡಬೇಕು. ಇಲ್ಲ ಡೈರೆಕ್ಟಾಗಿ ಅವ್ರು ತಿಂತಾರೆ ಅನ್ನೋದಾದರೆ ಹಾಗೆ ಡೈರೆಕ್ಟಾಗೂ ಕೂಡ ಈ ಮಂತ್ರವನ್ನು ಹೇಳಿ ಸಿದ್ಧಿ ಮಾಡಿ ಇದನ್ನು ಅವ್ರಿಗೆ ಕೊಡಬೇಕಾಗತ್ತೆ. ಈ ರೀತಿಯಾಗಿ ಕೊಟ್ಟಿದ್ದೇ ಆದರೆ, ಅವರು ಇದನ್ನು ತಿಂದಿದ್ದೇ ಆದರೆ ನೀವು ಇಷ್ಟಪಟ್ಟಂಥ ವ್ಯಕ್ತಿ ನಿಮ್ಮ ಜೊತೆ ಚೆನ್ನಾಗಿರ್ತಾರೆ, ನಿಮ್ಮ ಮಾತನ್ನು ಕೇಳ್ತಾರೆ, ಮತ್ತು ಕಡೆಯವರೆಗೂ ನಿಮ್ಮ ಜೊತೆ ಅವರು ಚೆನ್ನಾಗಿರ್ತಾರೆ. ನೀವು ಅವ್ರ ಜೊತೆ ಚೆನ್ನಾಗಿರೋದಕ್ಕೆ ಪ್ರಯತ್ನ ಪಡಿ, ಖಂಡಿತ ಇದರಿಂದ ಒಳ್ಳೆಯದಾಗುತ್ತೆ. ತುಂಬ ಸುಲಭವಾದಂಥ ಒಂದು ಪರಿಹಾರ ತಂತ್ರ ಮಾಡಿ ನೋಡಿ, ಒಳ್ಳೆಯದಾಗುತ್ತೆ.